Hi, namaste. Good morning to everybody, especially the proud Indians, the patriotic Indians, those who are residing in the abroad, in the several places throughout the world. And especially I am saluting herein from Karnataka to all Kannadigas, those who are residing in the abroad. I am also saluting and respecting the patriotic Indians. ದೇಶಭಕ್ತ ಕನ್ನಡಿಗರಿಗೆ, ದೇಶಭಕ್ತ ಭಾರತೀಯರಿಗೆ Mister Nagaraj Kudapalli, B A L L B special degree from Karnataka University, Dharwad. I secure the degree from Karnataka University, that is the economy. In economy, uh, the graduation, the Bachelor of Arts. I passed the S S L C in the Tumanikatte High School, Ranebennur Taluk, in the first class. It was the public examination. ಈಗ ಯಾವ್ಯಾವ ಕೆಲವೊಂದು ಫೇಕ್ ಸರ್ಟಿಫಿಕೇಟ್ ತಗೊಂಡು ಜೆರಾಕ್ಸ್ ಮಾಡಿಸ್ಕೊಂಡು ಡೆಲ್ಲಿಗೆ ಹೋಗಿ, ಡೆಲ್ಲಿ ಸೆಟ್ ಹೋಗಿ, ಡೆಲ್ಲಿ ಸೆಟ್ ಅಂತ ರೇಡಿಯೋ ಬರ್ತದ್ದು ರೀ ಅವು. ಮೂರು ದಿವಸ ಬರೋ, ನಾಲ್ಕು ದಿವಸಕ್ಕೆ ರಿಪೇರಿ. ಡೆಲ್ಲಿ ಸೆಟ್ ಅನ್ನೋರು ಅದ್ರ ರೇಡಿಯೋ, ಟೇಪ್ ರಿಕಾರ್ಡರ್ ಎಲ್ಲ ಬರೋರಿ ಡೆಲ್ಲಿ ಸೆಟ್ ಅನ್ನೋರು. ಡೆಲ್ಲಿ ಸೆಟ್ ಅಂದ್ರೆ ಡೂಪ್ಲಿಕೇಟ್ ಅಂತ. ಇದು ಹೋಗಿ ಯಾವ್ದೋ ಒಂದು ಹೋಗಿ ನಾನು ಲಾಯರ್ ಅಂತ ಹೇಳಿ ಯಾವ್ದೋ ಒಬ್ಬ ಜಗದೀಶ ಜಗ್ಗ ಅಂತೇಳಿ, ಅದು ಏನೋ ಬುದ್ಧಿಲ್ಲ, ಹೋಗಿ ಆ ಇವ್ರ ಬಿಗ್ ಬಾಸ್ನ ಕೆಲಸ ಕರ್ಕೊಂಡದಾರ ಅಲ್ಲಿ ಹೊಡೆದಾಡಕಚ್ಚಾರ ಕರ್ಕೊಂಡೋಗಿ. ಬಿಗ್ ಬಾಸ್ನಾಗ ಏನಿದೆಪ್ಪ ಅಂದ್ರೆ ಬರೀ ಹೊಡೆದಾಟ, ಹೊಡೆದಾಡೋದು, ಅವು ಕ್ಯೂ ಹೊಡೆದಾಡೋದು, ಇವಕ್ಕ ಹೊಡೆದಾಡೋದು. What they are giving the social message to the society, whether they are thinking about the downtroddens, whether they are following the laws, whether they are the following giving respect to the constitution. Bigg Boss ಏನಿದೆಯಲ್ಲ ಅದು ಸುಮ್ಮನೆ ಏನ ಇದೆಲ್ಲ ಹುಡುಗರು ನೋಡ ಅಂತದು. ಏನ್ ಮಾತಾಡ್ತಾರೆ ಅಲ್ಲಿ, ಏನ್ ಮಾಡಿದ್ರಿ? ಇವನ್ ಜಗ್ಗ ಹೋಗಾನ ಎದಿ ಮೇಲೆ ಕಾಲಿಡ್ಸ್ಕೊಂತ ಮುದುಕಿದ. ಆ ಬ ಅನಿಸುತ್ತಿದೆ ಏಕೋ ಎಂದು ನೀನೇನ ನನ್ನವಳೆಂದು. ಇನ್ನೊಂದ್ ಚೂರು ಎದಿ ಮೇಲೆ ನಿಂತ್ಕೊಂಡ್ರೆ ಇವ್ ಸತ ಓಡ್ತದ್ದೆ ಅವನು. ಬರೀ ಬಾಯ್ಲರ್ ಕೋಳಿ ತಿಂದ್ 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 ತಿಂದೆಲ್ಲ ಊದ್ಕೊಂಬಿಟ್ಟನ, ಹೊಟ್ಟೆ ಒಳಗೆಲ್ಲ ಜಂಗ್ ನೀರೈತಿ. ಹೋಗಿ ಹೋಗಿ ಆ ರಚಿತಾ ರಾಮ್ ಬಗ್ಗೆ ಮಾತಾಡಿಯಲ್ಲೋ ಯಪ್ಪ, ನಿನ್ನ ಯೋಗ್ಯತೆ ಏನು? ರಚಿತಾ ರಾಮ್ ಯೋಗ್ಯತೆ ಏನು? ರಚಿತಾ ರಾಮು ಕಷ್ಟದಿಂದ ಬಂದಂತ ಗೌರವಾನ್ವಿತ ಹೆಣ್ಮಗಳು. ಮಾಜಿ ಮಿನಿ ಮಾಜಿ ಮಂತ್ರಿಗಳ ಜೊತೆಗಿದ್ರು, ಮಾಜಿ ಸಿ ಎಂ ಜೊತೆಗಿದ್ರು, ಅವ್ರ ಜೊತೆಗಿದ್ರು, ಇವ್ರ ಜೊತೆಗಿದ್ರು, ಯಾರ ಜೊತೆಗೇನೆ ಇರಲಿ, ನಾನು ಕುಡುಕಲ್ಲದ್ರ ಬ್ರ್ಯಾಂಡಿ ಶಾಪಿನೊಳಗ ಬ್ರ್ಯಾಂಡಿ ಶಾಪಿನ ಒಳಗ ಇರ್ತಾನೆ, ಹೋಗಿ ಬರ್ತಾನೆ. ನಾನು ಕುಡಿಯೋದಿಲ್ಲ. ನನ್ನ ಮನೆ ಪಕ್ಕದಾಗ ಬ್ರ್ಯಾಂಡಿ ಶಾಪ್ ಇದ್ರೆ ನನಗೇನಯ್ಯ? ಬೆಟ್ಟದೊಳಗ ಅಕ್ಕ ಅಕ್ಕಮಾದೇವಿ ಇಂಥ ರಚಿತಾರಾಮ ಅವರನ್ನು ನೋಡೇ ಹೇಳಿರೋದು. ಕನ್ನಡದ ನಟಿಯರು, ರಂಗಭೂಮಿ ನಟಿಯರಿಗೆ ಇವರನ್ನ ಎಲ್ಲರನ್ನು ನೋಡಿ ನಮಗೂ ಸಹಿತ, ಗಂಡು ಮಕ್ಕಳಿಗೂ ಸಹಿತ, ಪುಕ್ಕಲು ಗಂಡು ಮಕ್ಕಳು ಅದಾರಲ್ಲ ಅವರೆಲ್ಲರಿಗೂ ಸಹಿತ ಹನ್ನೆರಡನೇ ಶತಮಾ ಶತಮಾನದ ಪ್ರಥಮ ವರ್ಚ ಪ್ರಥಮ ವಚನಕಾರ್ತಿ ಪೂಜ್ಯನೀಯ ಪೂಜ್ಯನೀಯ ಚನ್ನಮಲ್ಲಿಕಾರ್ಜುನನೇ ನನ್ನ ಗಂಡ ಅಂದ. ಉಡತಣಿ ಅಂತಾರೆ, ಉಡಗಣಿ ಉಡಗಣಿ ಇಲ್ಲಿ ಶಿರಾಳಕೊಪ್ಪ ಹತ್ರ ಇದೆ, ಶಿಕಾರಿಪುರ ತಾಲೂಕು. ಆ ಮಲೆನಾಡಿನಲ್ಲಿ ಹುಟ್ಟಿದ ಹೆಣ್ಮಗಳು ವಚನ ಸಾಹಿತ್ಯವನ್ನು ಬರೆದು ಏನ್ ಹೇಳಿಲ್ಲ ಅಂದ್ರೆ, ಬೆಟ್ಟದಲ್ಲೊಂದು ಮನೆಯ ಮಾಡಿ ಮೃಗ ಪಕ್ಷಿಗಳಿಗೆ ಅಂಜಿದೊಡೆಂತಯ್ಯ. ಇದರಲ್ಲಿ ಬೆಟ್ಟದಲ್ಲೊಂದು ಮನೆ ಮಾಡಿದ ಯಾರು? ಅಕ್ಕಮಹಾದೇವಿ. ಅಕ್ಕಮಹಾದೇವಿ ಅಂದ್ರೆ ಯಾರು? ರಚಿತಾ ರಾಮ್. ಈ ಮೃಗ ಅಂದ್ರೆ ಯಾವುದು? ಈ ಜಗದೀಶ, ಜಗ್ಗ, ಮೃಗ. ಮೃಗ ಅದಕ್ಕೆ ಮನುಷ್ಯತ್ವನಲ್ಲ. ಪೊಲೀಸರು ಕೂಡ ಜಗಳ ತೆಗಿತೈತಿ, ಅಲ್ಲಿ ಒಕ್ಕತಿ ಇಲ್ಲಿ ಒಕ್ಕತಿ, ವಿಕಾರವಾದಂತ ಬುದ್ಧಿ. ಹೋಗತಿ ಅಲ್ಲಿ ವಕೀಲರು ಕೂಡ ಜಗಳ ತೆಗಿತೈತಿ, ಒಡಸ್ಕೊಂಡತಿ, ಹೋಗಿ ಯಾರು ಬೇಕು ಅವರಿಗೆ ಬೈದಾಡ್ತೈತಿ, ಪೊಲೀಸರಿಗೆ ಬೈತೈತಿ, ನ್ಯಾಯಾಧೀಶರಿಗೆ ಬೈತೈತಿ, ಎಲ್ಲ ವಕೀಲರಿಗೂ ಬೈತೈತಿ, ಎಲ್ಲರಿಗೂ ಬೈತೈತಿ, ಪೊಲೀಸರಿಗೂ ಬೈತೈತಿ, ಎಲ್ಲರಿಗೂ ಬೈತೈತಿ. ಒಬ್ಬ ಭ್ರಷ್ಟರನ್ನಾರ ಹಿಡಿದು ಜೈಲಿಗೆ ಹಾಕ್ಸಿಲ್ಲ, ಏನಲ್ಲ. ಜಾರಕಿಹೊಳಿ ಕೇಸ್ನ ಒಂದು ಕಂಪ್ಲೇಂಟ್ ಹಿಡ್ಕೊಂಡು ಹೋಗಿ, ಓ ಕಂಪ್ಲೇಂಟ್ ಕೊಡ್ತೇನೆ ಕಂಪ್ಲೇಂಟ್ ಕೊಡ್ತೇನೆ ಅಂತ ಪೊಲೀಸ್ ಸ್ಟೇಷನ್ಗೆ ಕೊಡ್ತು. ಇವನೇನು ಕೊಡ್ಬೇಕು? ಆಕಿನ ಆಕಿನ ಕೊಡ್ತದ್ಲು ಕಂಪ್ಲೇಂಟ್. ಕಂಪ್ಲೇಂಟ್ ಕೊಡ್ರೆ ಯಾರು ಹಂಗಾರ್ತಾರ? ಹುಲಿ ಗರ್ಜನೆ ಮಾಡಿ ಹೋಗಿ ಭೇಟಿ ಆಡ್ತತ. ಏನು ಮಾಡಿದ? ಜಾರಕಿಹೊಳಿ ಅರೆಸ್ಟ್ ಮಾಡಿಸಿದ್ದ ಒಂದ್ ದಿವಸ? ಏನೇನು ಮಾಡಿಸಿಲ್ಲಲ್ಲ ಜಗದೀಶ, ಏನು ಮಾಡಿಸಿಲ್ಲ. ತನಗೆ ಅನುಕೂಲ ಮಾಡ್ಕೊಂಡಷ್ಟೇ. ಬಿ ಎಂ ಡಬ್ಲ್ಯೂ ಕಾರ್ ಬಂತಷ್ಟೇ. ಬಿ ಎಂ ಡಬ್ಲ್ಯೂ ಕಾರ್ ಅರವತ್ತೆಪ್ಪತ್ತು ಲಕ್ಷ ಎಲ್ಲಿಂದ ಬಂತ ಹಣ? ಒಂದು ಅಷ್ಟು ಕೋಟಿ ಐತಿ, ಇಷ್ಟು ಕೋಟಿ ಐತಿ, ಒಂದಿಬ್ರನ್ನ ಕೊಂಡ್ಕೊಳೋ ಅಷ್ಟೈತಿ. ಯಾವನ್ ಕೊಂಡ್ಕಂತೀಯ ನೀನು? ಯಾವನ ನೋಡು, ಒಬ್ಬ ದುಡಿದು ತಿನ್ನೋನದನಲ್ಲ, ಅವನು ದಿನಕ್ಕೆ ಒಂದು ನೂರು ರೂಪಾಯಿ ದುಡಿದ್ರೆ ಅವನಿಗೆ ಕೋಟಿಯಷ್ಟು ಅಹಂಕಾರ, ಗರ್ವ, ನಾನು ದುಡಿದುದನ್ನ ಬಿಂಕ ಇರ್ತೈತಿ. ಯಾಕಂದ್ರೆ ಅವನು ದುಡಿದು ಹೊಟ್ಟಿ ತಿಂತಿರ್ತಾನೆ, ಬೆವರು ಸುರಿಸಿ, ಅದಕ್ಕೆ ಅದ್ರ ಬಗ್ಗೆ ಅವನಿಗೆ ಗೌರವ ಇರ್ತೈತಿ. ಯಾವನರ ಏನಾರ ಅಂದ್ರೆ ಅದ್ರ ಬಗ್ಗೆ ಹೊಂಗಿಸಿದ್ರೆ ಮೆಟ್ಟ ಹರಿಯಂಗ್ ಹೊಡಿತಾನ ಅವನು. ಅಂದ್ರೆ ಇವನು ಕೋಟ್ಯಾಂತರ ಇದ್ರೆ, ಸಾವಿರಾರು ಕೋಟಿ ಇದ್ರೆ ಅವನ ಮನೆಗಿರ್ತಾನ. ಇನ್ನೊಬ್ಬನ್ ಕೊಂಡ್ಕೊಳೋದಂದ್ರೆ ಏನು? ಯಾರನ್ನ ಕೊಂಡ್ಕಂತೀರಿ? ಏ ಒಂದಿಬ್ಬರು ಎಷ್ಟೈತಿ ಆಸ್ತಿ ಮಾಡಿದಿರಿ, ಒಂದಿಬ್ಬರು ಕೊಂಡ್ಕೊಳೋ ಅಷ್ಟೈತಿ ಅಂತಾನ. ಹೋಗಿ ಹೋಗಿ ಅದ್ಯಾವ್ದ ಬಿಜಾಪುರದ ಒಂದು ಫ್ರಾಡ್ ಬಂದತ್ತದ, ಆ ಚಿಂಪಾಂಜಿ, ಕರೆ ಮುಸುಡಿ ಚಿಂಪಾಂಜಿ, ಅದಕ್ಕೆ ಇಂಟ್ರು ಕೊಟ್ಟತಿ. ಇದ್ದುದು ಕಿಮ್ಮತ್ ಕಳ್ಕಂದೇವನು ಜಗದೀಶ. ನಾವೇನೋ ಮೊದಲು ತಿಳ್ಕೊಂಡಿದೀವಿ ಲಾಯರ್ ಅಂತೇಳಿ, ನಮಗೆ ಫ್ರಾಡ್ ಮಾಡ ನೀವು ಲಾಯರ್ ಅಂತಂದೇಳಿ. ಆ ಅದಕ್ಕೆ ಸುಳ್ಳು ಹೇಳ್ಯಾನ, ಬಂದು ನಮ್ಮ ಮನೆಗೆ ಉಂಡೋದ, ಪುತ್ತೂರ್ನ ಸಿಕ್ಕ, ಪುತ್ತೂರ್ನಾಗ ಅಲ್ಲಿ ನಮ್ಮ ಸಿಸ್ಟರ್ ಮನೆ ಇತ್ತು, ಪುತ್ತೂರ್ನಾಗ ಉಪ್ಪಿಟ್ಟು ತಿನ್ನಿಸ್ ಕಳ್ಸೇನಿ ಇವನಿಗೆ. ಇವನೇನೋ ಮಹಾ ದೊಡ್ಡ ಮನುಷ್ಯ ಅಂತ ತಿಳ್ಕೊಂಡಿದ್ದ, ಬರೀ ಚೈಲ್ಡಿಶ್ ನೇಚರ್ ಇದೆ. ರಚಿತಾರಾಮ್ ಅವರೇ, ಇವನ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ, ಇವನ್ನ ಟೂ ಟು ಅವನು ದೊಡ್ಡ ಮನುಷ್ಯ ಅಂತ ಹೇಳಿದಿರಿ, ತಪ್ಪು ಹೇಳಿದಿರಿ ನೀವು. ಅವನೊಬ್ಬ ದೊಡ್ಡ ಮನುಷ್ಯ, ಅವನು ಹಿಂಗೆ ಹೇಳ್ಬಾರ್ದಾಗಿತ್ತು, ಹಾಗೆ ಹೀಗೆ ಅಂತ ಹೇಳಿರಿ ನೀವು ಆ ಜಗ್ಗನ ಬಗ್ಗೆ. ಅವನಿಗೆ ರಿಯಾಕ್ಷನ್ ಕೊಡಬೇಡ್ರಿ. ಅದು ಸಂವಿಧಾನದಲ್ಲಿ ನಿಮಗೆ ನಟಿಯರಿಗೆ ವಿಶೇಷವಾದ ಹಕ್ಕಿದೆ. ನೀವು ಸೆಲೆಬ್ರಿಟೀಸು, ನಿಮಗೆ ಓಟ್ ಹಾಕ್ತಾರೆ. ಈಗ ನೋಡಿ, ನಮ್ಮ ಜಯಮಾಲಾ ಅದರಲ್ಲ, ಜಯಮಾಲಾ ಡಾಕ್ಟರ್ ರಾಜ್ಕುಮಾರ್ ಅವ್ರ ಹೀರೋಯಿನ್, ಅನೇಕ ಚಿತ್ರಗಳಿಗೆ ಹೀರೋಯಿನ್ ಆಗಿ ನಟಿಸಿದಕಿ. ಗಿರಿಕನ್ಯೆ, ಅವು ಇವು, ಯಾವುದು ದಾರಿ ದಾರಿ ತಪ್ಪಿದ ಮಗ, ಆ ಪ್ರೇಮದ ಕಾಣಿಕೆ, ಇಂಥ ಅದ್ಭುತವಾದ ಚಿತ್ರಗಳಲ್ಲಿ ನಟಿಸಿ ಸೈ ಅನಿಸ್ಕೊಂಡಂತ ಬಡವರ ಬಂಧು, ಇಂಥ ಅದು ಅನೇಕ ಚಿತ್ರಗಳಲ್ಲಿ ನಡೆಸಿ ನಟಿಸಿದ ಜಯಮಾಲಾ ಅವರು ಮಿನಿಸ್ಟರ್ ಆದ್ರು ಮಿನಿಸ್ಟರ್ ಆದ್ರು ಯಾಕೆ ರಚಿತಾ ರಾಮ್ ಅವರು ಮುಂದೆ ಚಿತ್ರರಂಗಕ್ಕೆ ಬಿಟ್ಟು ರಾಜಕೀಯ ರಂಗಕ್ಕೆ ಪ್ರವೇಶ ಮಾಡಿ ಚೀಫ್ ಮಿನಿಸ್ಟರ್ ಯಾಕೆ ಆಗಬಾರ್ದು, ಮಿನಿಸ್ಟರ್ ಯಾಕೆ ಆಗಬಾರ್ದು? ಉಮಾಶ್ರೀ ಅವರು ಬರೇ ಇದನ್ನ ಪೋಷಕ ಪಾತ್ರ ಮಾಡಿದಂತ ಉಮಾಶ್ರೀ ನಮ್ಮಕ್ಕ, ಉಮಾಶ್ರೀ ನಮ್ಮಕ್ಕ, ನಮ್ಮ ಸಮಾಜದವರೇ ಅವರು. ನಮ್ಮ ಅಕ್ಕ ಮಂತ್ರಿ ಆದ್ರು, ಮಹಿಳಾ ಮತ್ತು ಕಲ್ಯಾಣ ಮಂತ್ರಿ ಆದ್ರು, ಈಗ ಮಾಜಿ ಮಂತ್ರಿ ಅನ್ಸ್ಕೊಂಡಾರ, ಈಗ ಎಂ ಎಲ್ ಸಿ ಆಗಿದಾರ. ರಚಿತಾ ರಾಮ್ ಯಾಕಾಗದಲ್ರಿ? ಮತ್ತೆ ಹೇಳಿ ಕೇಳಿ ಒಕ್ಕಲಿಗ ಗೌಡರ ಜನ ಅಂತ ನಾ ತಿಳ್ಕೊಂಡದನಿ. ಅವ್ರು ಹೋಗಿ ಯಾವ ಕ್ಷೇತ್ರದಲ್ಲಿ ನಿಂತರು ಆರಾಮಾಗಿ ಆರಿಸ್ತಾರ ಅವ್ರನ್ನ. ರಮ್ಯರ್ನ ಆರಿಸ್ಲಿಲ್ವಾ? ಎಂ ಪಿ ಮಾಡಿದಾರ ಆ ಜನ. ಅದಕ್ಕೆ ಅವರು ಒಕ್ಕಲಿಗರ ಜನ, ಒಂದು ಸಿದ್ಧಾಂತದ ಜನ, ಒಂದು ಗೌರವಸ್ಥ ಜನ, ಒಂದು ದುಡಿಮೆಸ್ತ ಜನ, ಈ ದೇಶಕ್ಕೆ ತಮ್ಮದೇ ಆದ ಗೊಡಿ ಕೊಡುಗೆಯನ್ನ ಕೊಟ್ಟಂತ ಜನ. ರಾಜಕೀಯದಲ್ಲಿ ಅನೇಕ ಅವರು ವಿಭಾಗದಲ್ಲಿ ಅದರ, ಬಿಜೆಪಿಗೆ ಅದಾರ, ಜೆ ಡಿ ಎಸ್ನಾಗ ಅದಾರ, ಇದ್ರಾಗ ಅದಾರ, ಕಾಂಗ್ರೆಸ್ನಾಗ ಅದಾರ. For example D K Shivakumar ಒಕ್ಕಲಿಗರೇ. So ಅವರು ತಮ್ಮ ರಾಜಕೀಯವಾಗಿ ಸಂವಿಧಾನದತ್ತವಾದ ಕಾರ್ಯಕ್ಷೇತ್ರಗಳನ್ನು ಹುಡುಕಂತಿದ್ದಾರೆ. ಆದರೆ ಅವರು ತಮ್ಮ ನಾಯಕರನ್ನ ಬೆಳೆಸ್ಕೊಂತ ಹೋಗಿದ್ದಾರೆ ಕರ್ನಾಟಕದಾದ್ಯಂತ. ಅಲ್ಲೆಲ್ಲ ಕರ್ನಾಟಕದಾದ್ಯಂತ ಆ ಒಂದು ಜನಾಂಗಕ್ಕೆ ಹೆಸರಿದೆ. ಅದೇ ರೀತಿ ಕುರುಬ ಸಮಾಜ ಅದರೆ, ಲಿಂಗಾಯತರ ಸಮಾಜ ಅದರೆ, ಮೈನಾರಿಟಿ ಅದರೆ, ನಮ್ಮನೆಲ್ಲ ಮೈನಾರಿಟಿ ಅವರದಾರೆ. ಇವರೆಲ್ಲರೂ ಸಹ ಸಮಾಜಕ್ಕೆ ಒಂದೊಂದು ಕೊಡುಗೆಯನ್ನ ಕೊಟ್ಕೊಂತ ಹೋಗಿದ್ದಾರೆ. ನೇಕಾರರ ಜನ ಆದರೆ, ಆ ಕಡೆ ಮಲೆನಾಡಿನಲ್ಲಿ ಆ ಶೆಟ್ಟಿಗಾರ ಅಂತಾರೆ, ಇವರೆಲ್ಲರೂ ಸಮಾಜಕ್ಕೆ ಒಂದೊಂದು ಕೊಡುಗೆಯನ್ನ ಕೊಟ್ಕೊಂತ ಹೋಗಿದ್ದಾರೆ. ಸೊ ಕಾರಣ ಈ ಜಗ್ಗಪ್ಪ ಅದನಲ್ಲ, ಈ ಜಗ್ಗಪ್ಪ ನೀನು ಹಿಂಗೆಲ್ಲ ಏನೇನಾರ ಮಾತಾಡಿದ್ರೆ ಯಾರಪ್ಪ ನಿನ್ನ ಮಾತು ಕೇಳ್ತಾರೆ? ಹೋಗಿ ಹೋಗಿ ಆ ಇಂಟ್ರೂನ ಹೋಗಿ ಆ ಇದ್ರ ಯಾವ್ದೋ ಒಬ್ಬ ನಟಿನ ರೇಪ್ ಮಾಡಕ್ ಹೋಗ್ಯಾನವ. ಯಾರವ? ಬಿಜಾಪುರದ ಚಿಂಪಾಂಜಿ ಒಂದೆಂತದ ಲೋಗೋ ಹಿಡ್ಕೊಂಡ್ ಹೋಕಾನವ ಗಿಡ್ಡ, ಆ ಕರೆ ಮುಕ್ಕಳಿ ಗಿಡ್ಡ, ಲೇ ಗಿಡ್ಡ ಗಿಡ್ಡ ತಲೆ ಹಿಡ್ಕ ವೇಶ್ಯವಾಟಿಕೆ ನಡೆಸ್ತಾನ್ರಿ ಅವನು, ವೇಶ್ಯವಾಟಿಕೆ.